ಹ್ಯಾಪಿ ಗಣೇಶ್ ಫೆಸ್ಟಿವಲ್ ಟು ಎಲ್ಲರಿಗೂ. ಇವತ್ತು science subject to be continue. ಗಡಸು ನೀರು ಯಾವ ಸಂದರ್ಭದಲ್ಲಿ ಬಳಕೆ ಸೂಕ್ತವಲ್ಲ? ಗಡಸು ನೀರು ಸೋಪಿನೊಂದಿಗೆ ಬಟ್ಟೆ ತೊಳೆಯಲು ಸೂಕ್ತವಲ್ಲ. ಗಡಸು ನೀರು ಅಥವಾ ಗಡಸು ನೀರು, ಗಡಸು ನೀರು ಸೋಪಿನೊಂದಿಗೆ ಬಟ್ಟೆ ತೊಳೆಯಲು ಸೂಕ್ತವಲ್ಲ. ಸೋಪಿನಿಂದ ಬಟ್ಟೆ ತೊಳಿತಾರ, ಬಟ್ಟೆ ತೊಳೆಯೋದು ಸೂಕ್ತವಲ್ಲ. ಯಾವುದು? ಗಡಸು ನೀರು. ಗಡಸು ನೀರು ಸೋಪಿನೊಂದಿಗೆ ಬಟ್ಟೆ ತೊಳೆಯಲು ಸೂಕ್ತವಲ್ಲ. ಗಡಸು ನೀರಿನಲ್ಲಿ ಹೆಚ್ಚು ನೊರೆ ಬರೋದಿಲ್ಲ. ಗಡಸು ನೀರಿನಲ್ಲಿ ಬಟ್ಟೆ ತೊಳೆಯೋದ್ರಿಂದ ಹೆಚ್ಚು ನೊರೆ ಬರೋದು, ನೊರೆ ಮೀನ್ಸ್ ನೊರೆ ನೊರೆ ಬರೋದು ಅಂತ ಹೇಳ್ಬೋದು. ಆದ್ದರಿಂದ ಬಟ್ಟೆ ಶುಭ್ರವಾಗಲ್ಲ, ಬಟ್ಟೆದು ಶುಭ್ರ ಸ್ವಚ್ಛತೆ ಆಗೋದು ಅಂತ ಹೇಳ್ಬೋದು. ಗಡಸು ನೀರು ಬಾಯ್ಲರ್ಗಳಿಗೆ ಬಳಕೆ ಮಾಡೋದು ಸೂಕ್ತವಲ್ಲ. ಮತ್ತು ಗಡಸು ನೀರು ಇತ್ತಲ್ಲ, ಬಾಯ್ಲರ್ಗಳಿಗೆ ಬಳಕೆ ಮಾಡೋದು ಸೂಕ್ತವಲ್ಲ. ತಾತ್ಕಾಲಿಕ ಗಡಸು ನೀರಿನಲ್ಲಿರೋ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಬೈಕಾರ್ಬೊನೇಟ್ ಹೊಂದಿರುತ್ತೆ. ತಾತ್ಕಾಲಿಕ ಗಡಸು ನೀರು, ತಾತ್ಕಾಲಿಕ ಗಡಸು ನೀರೊಳಗೆ ಏನಿರ್ತವೆ? ಕ್ಯಾಲ್ಸಿಯಂ ಇರ್ತೈತಿ ಮತ್ತು ಮ್ಯಾಗ್ನೀಸಿಯಂ ಬೈಕಾರ್ಬೊನೇಟ್ ಇರ್ತೈತಿ ಅಂತ ಹೇಳ್ಬೋದು. ಶಾಶ್ವತ ಗಡಸು ನೀರು ಕ್ಲೋರೈಡ್ ಅಥವಾ ಸಲ್ಫೇಟ್ ಹೊಂದಿರುತ್ತೆ ಅಂತ ಹೇಳ್ಬೋದು. ಸೊ ಅದು ತಾತ್ಕಾಲಿಕ ಮೀನ್ಸ್ ಟೆಂಪ್ರರಿ, ಟೆಂಪ್ರರಿ ಗಡಸು ನೀರೊಳಗೆ ಇರ್ತವೆ, ಕ್ಯಾಲ್ಸಿಯಂ ಇರ್ತೈತಿ ಮತ್ತು ಮ್ಯಾಗ್ನೀಸಿಯಂ ಬೈಕಾರ್ಬೊನೇಟ್ ಇರ್ತೈತಿ. ತಾತ್ಕಾಲಿಕ ಗಡಸು ನೀರೊಳಗೆ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಬೈಕಾರ್ಬೊನೇಟ್ ಇರ್ತೈತಿ. ಮತ್ತು ಶಾಶ್ವತ ಗಡಸು ನೀರು ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ, ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ ಅಂತ ಹೇಳ್ಬೋದು. ಶಾಶ್ವತ ಗಡಸು ನೀರು ಇರ್ತೈತಿಲ್ಲ, ಅದು ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ ಅಂತ ಕೇಳ್ತಾರೆ. ಸೊ ಅದು ಶಾಶ್ವತ ಗಡಸು ನೀರೊಳಗೆ ಏನಿರ್ತವೆ? ಎಕ್ಸಾಂಪಲ್ ನಾಲ್ಕು ಆಪ್ಷನ್ ಕೊಡ್ತಾರಲ್ಲ, ಆ ನಾಲ್ಕು ಆಪ್ಷನ್ಸ್ ಒಳಗೆ ಕ್ಲೋರೈಡ್ ಮತ್ತು ಸಲ್ಫೇಟ್ ಒಂದು ಎ ಕೇಳಿದಾಗ ಬಿ ಮ್ಯಾಗ್ನೀಸಿಯಂ ಮತ್ತು ಕಾರ್ಬನ್ ಡೈಆಕ್ಸೈಡ್ ಕೊಡ್ತಾರೆ. ಸಿ ಹಿಂಗೆ ಅದು ಸಿ ಇದು ಕಾರ್ಬನ್ ಮೊನಾಕ್ಸೈಡ್ ಕೊಡ್ತಾರೆ, ಮಿಥೇನ್ ಕೊಡ್ತಾರೆ. ಡಿ ಒಳಗೆ ಮಿಥೇನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಕೊಡ್ತಾರೆ. ಅಲ್ಲಿ ಎ ಆಪ್ಷನ್ಸಲ್ಲಿ ಎ ಆಪ್ಷನ್ಸ್ ಏನಿರ್ತೈತಿ? ಕ್ಲೋರೈಡ್ ಮತ್ತು ಸಲ್ಫೇಟ್ ಅಂತ ಇರ್ತೈತಿಲ್ಲ, ಅದಕ್ಕೆ ರೈಟ್ ಹಾಕಬೇಕು. ಶಾಶ್ವತ ಗಡಸು ನೀರೊಳಗೆ ಏನಿರ್ತೈತಿ? ಕ್ಲೋರೈಡ್ ಮತ್ತು ಸಲ್ಫೇಟ್ ಇರುತ್ತೆ ಅಂತ ಹೇಳ್ಬೋದು.
ಶಾಶ್ವತ ಗಡಸು ನೀರೊಳಗೆ ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ ಅಂತ ಹೇಳ್ಬೋದು. ಶಾಶ್ವತ ಗಡಸು ನೀರೊಳಗೆ ಏನಿರ್ತೈತಿ? ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ ಅಂತ ಹೇಳ್ಬೋದು. ಗಡಸು ನೀರು ಕೃಷಿಗೆ ಬಳಕೆ ಮಾಡ್ಬೋದು. ಗಡಸು ನೀರು ಕೃಷಿಗೆ ಬಳಕೆ ಮಾಡ್ಬೋದು. ಕುಡಿಯಲು ಬಳಸಲಾಗುತ್ತೆ. ಕುಡಿಯಲು ಕೂಡ ಅದು ಬಳಕೆ ಮಾಡ್ತಾರೆ ಅಂತ ಹೇಳ್ಬೋದು. ಗಡಸು ನೀರು ವಿಷವಲ್ಲದ ಕಾರಣ ಕುಡಿಯಲು ಬಳಕೆ ಮಾಡ್ಬೋದು. ಗಡಸು ನೀರು ವಿಷವಲ್ಲದ ಕಾರಣ, ಅಂದರೆ ವಿಷ ಇರಲ್ಲ, ಅದು ಕುಡಿಯೋಕ್ಕೂ ಯೂಸ್ ಮಾಡ್ಬೋದು ಮತ್ತು ಕೃಷಿಗೂ ಕೂಡ ಯೂಸ್ ಮಾಡ್ಬೋದು. ಗಡಸು ನೀರು ಸೋಪಿನೊಂದಿಗೆ ಬಟ್ಟೆ ತೊಳೆಯಲು ಸೂಕ್ತವಲ್ಲ, ಯಾಕೆಂದರೆ ಅದು ಹೆಚ್ಚು ನೊರೆ ಬರೋದಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಅದು ಬಟ್ಟೆ ಯಾವುದು ಶುಭ್ರವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಗಡಸು ನೀರು ಬಾಯ್ಲರ್ಗಳಿಗೆ ಬಳಕೆ ಮಾಡ್ಬೋದು, ಸೂಕ್ತವಲ್ಲ. ಅಂದರೆ ಬಾಯ್ಲರ್ ಇರ್ತಾವಲ್ಲ, ಬಾಯ್ಲರ್ ಕೂಡ ನೀರನ್ನು ಸಾರಿ ಇದು ಗಡಸು ನೀರು ಉಪಯೋಗಿಸೋದು ಸೂಕ್ತವಲ್ಲ, ಡೇಂಜರ್ ಆಗ್ತೈತೆ ಅಂತ ಹೇಳ್ಬೋದು. ತಾತ್ಕಾಲಿಕ ಗಡಸು ನೀರೊಳಗೆ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸ್ ಬೈಕಾರ್ಬೊನೇಟ್ ಹೊಂದಿರುತ್ತೆ. ತಾತ್ಕಾಲಿಕ ಗಡಸು ನೀರೊಳಗೆ ಏನಿರ್ತೈತಿ? ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಬೈಕಾರ್ಬೊನೇಟ್ ಇರ್ತೈತಿ. ಅದೇ ರೀತಿ ಶಾಶ್ವತ ಗಡಸು ನೀರು, ಪರ್ಮನೆಂಟ್ ಶಾಶ್ವತ ಗಡಸು ನೀರೊಳಗೆ ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ. ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ ಯಾವುದು? ಶಾಶ್ವತ ಗಡಸು ನೀರು. ಶಾಶ್ವತ ಗಡಸು ನೀರೊಳಗೆ ಇರ್ತೈತಿ ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ ಅಂತ ಹೇಳ್ಬೋದು. ಕ್ಲೋರೈಡ್ ಮತ್ತು ಸಲ್ಫೇಟ್ ಹೊಂದಿರುತ್ತೆ ಯಾವುದು? ಶಾಶ್ವತ ಗಡಸು ನೀರು. ಶಾಶ್ವತ ಗಡಸು ನೀರಿನಲ್ಲಿ ಶಾಶ್ವತ ಗಡಸು ನೀರು ಇದು ಕೃಷಿಗೆ ಯೂಸ್ ಮಾಡ್ಬೋದು ಅಥವಾ ಕುಡಿಯೋಕ್ಕೂ ಯೂಸ್ ಮಾಡ್ಬೋದು. ಕುಡಿಯೋದ್ರಿಂದ ಯಾವ್ದು ಇದು ಸಾರಿ ಗಡಸು ನೀರು ಯಾವುದೇ ಪಾಯ್ಸನ್ ಇರಲ್ಲ, ವಿಷಪೂರಿತವಾಗಿರಲ್ಲ, ಅದು ಕುಡಿಯೋಕ್ಕೆ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬೋದು. ನೆಕ್ಸ್ಟ್ ನೀರಿನಲ್ಲಿ ತೇಲುವ ಮಂಜುಗಡ್ಡೆ ಎಷ್ಟು ಭಾಗ ಮೇಲೆ ತೇಲುತ್ತೆ? ನೀರಿನಲ್ಲಿ ತೇಲುವ ಮಂಜುಗಡ್ಡೆ ಎಷ್ಟು ಭಾಗ ಮೇಲೆ ತೇಲುತ್ತೆ ಅಂತ ಕೇಳ್ತಾರೆ. ನೀರಿನಲ್ಲಿ ತೇಲುವ ಮಂಜುಗಡ್ಡೆ ಎಷ್ಟು ಭಾಗ ಮೇಲೆ ತೇಲುತ್ತೆ ಅಂತ ಕೇಳ್ತಾರೆ. ಸರ್ ಒಂದು ಗ್ಲಾಸ್ ಒಳಗೆ ಎಕ್ಸಾಂಪಲ್, ಒಂದು ಗ್ಲಾಸ್ ಒಳಗೆ ಅದು ನೀರು ಹಾಕಿದಾಗ ಅದು ಪೂರ್ತಿ ನೀರು ತುಂಬಿ ಅಥವಾ ಸ್ವಲ್ಪ ಗ್ಲಾಸ್ ಸಾರಿ ಏನಂತಾರೆ ಮಂಜುಗಡ್ಡೆ ಹಾಕಿದಾಗ ಎಷ್ಟು ತೇಲುತ್ತೆ, ಅದು ಎಷ್ಟು ಪ್ರಮಾಣ, ಎಷ್ಟು ಭಾಗ ತೇಲುತ್ತೆ ಅಂತ ಕ್ವಶನ್ ಇದೆ. ಮಂಜುಗಡ್ಡೆ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುತ್ತೆ. ಇನ್ನೊಂದ್ಸಲ ಮಂಜುಗಡ್ಡೆ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುತ್ತೆ. ಮಂಜುಗಡ್ಡೆ ಅಥವಾ ಮಂಜುಗಡ್ಡೆ, ಆ ಮಂಜುಗಡ್ಡೆ ಐತಲ್ಲ, ಆ ಮಂಜುಗಡ್ಡೆ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಮತ್ತು ನೀರಿಗಿಂತ ಜಾಸ್ತಿ ಸಾಂದ್ರತೆ ಇಲ್ಲ, ಅದಕ್ಕಿಂತ ಕಮ್ಮಿ, ನೀರಿಗಿಂತ ಕಮ್ಮಿ ಇರ್ತೈತೆ ಯಾವುದು? ಮಂಜುಗಡ್ಡೆ. ಸಿಂಪಲ್, ಮಂಜುಗಡ್ಡೆ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರ್ತೈತಿ.
ಮಂಜುಗಡ್ಡೆ ನೀರಿನಲ್ಲಿ ತೇಲುತ್ತೆ. ಎಸ್, ಮಂಜುಗಡ್ಡೆ ನೀರಿನಲ್ಲಿ ತೇಲುತ್ತೆ. ನೀರಿನ ಮೇಲೆ ತೇಲುವ ಮಂಜುಗಡ್ಡೆ 90% ಒಳಗೆ ಉದುಗಿದರೆ, ಅಂದರೆ 90% ಮಂಜುಗಡ್ಡೆ ಒಳಗೆ ಉದುಗಿದರೆ ಮೀನ್ಸ್ ಒಳಗೆ ಹೋಗಿದ್ದಾರೆ, ಉದುಗಿದರೆ ಮೀನ್ಸ್ ಒಳಗೆ ಹೋಗಿದೆ ಅಂತ ಹೇಳ್ಬೋದು. ನೀರಿನ ಮೇಲೆ ತೇಲುವ ಮಂಜುಗಡ್ಡೆ 90% ಒಳಗಡೆ ಉದುಗಿದರೆ 10ರಷ್ಟು ಮಾತ್ರ ತೇಲುತ್ತೆ. ಅಂದರೆ 10ರಷ್ಟು ಮಾತ್ರ ತೇಲುತ್ತೆ ಅಂತ ಹೇಳ್ತಾರೆ. 10ರಷ್ಟು ಮಾತ್ರ ಮೇಲೆ ತೇಲುತ್ತೆ, 90ರಷ್ಟು ಕೆಳಗೆ ಉದುಗುತ್ತೆ ಅಂತ ಹೇಳ್ತಾರೆ. ಅಂದರೆ ಒಂದು ಮಂಜುಗಡ್ಡೆ ನೀರಿನಲ್ಲಿ ಹಾಕಿದಾಗ ಆ ಮಂಜುಗಡ್ಡೆ 90ರಷ್ಟು ಉದುಗ್ತದೆ ಅಂತ ಹೇಳ್ಬೋದು ಸರ್. ಉದುಗಿದರೆ, ಒಳಗೆ ಹೋಗಿದ್ರೆ 10ರಷ್ಟು, ಇನ್ನೂ 10ರಷ್ಟು, ಇನ್ನೂ 10ರಷ್ಟು ಮೇಲೆ ತೇಲುತ್ತೆ, ಇನ್ನೂ 10ರಷ್ಟು ಮೇಲೆ ತೇಲುತ್ತೆ ಅಂತ ಹೇಳ್ಬೋದು. ತೇಲುವ ಭಾಗ ನೀರಿನ ಭಾಗ, ಕಾಣುವ ಭಾಗ ತೇಲುವ ಭಾಗ ನೀರಿನ ಮೇಲೆ ಕಾಣುವ ಭಾಗ ನೋಡ್ಬೋದು. ಮಂಜುಗಡ್ಡೆ ಸಾಂದ್ರತೆ 0.9 ಗ್ರಾಮ್ ನೆನ್ಪಿಡ್ಕೊ. ಮಂಜುಗಡ್ಡೆ ಸಾಂದ್ರತೆ 0.9 ಗ್ರಾಮ್. ಮಂಜುಗಡ್ಡೆಯ ಸಾಂದ್ರತೆ ಎಷ್ಟು? 0.9. ಮಂಜುಗಡ್ಡೆಯ ಸಾಂದ್ರತೆ ಕೇಳಿದಾಗ 0.9 ಗ್ರಾಮ್ ಅಥವಾ ಸೆಂಟಿಮೀಟರ್ ಅಂತ ಹೇಳ್ಬೇಕು. ನೀರಿನ ಮಂಜುಗಡ್ಡೆ ಭಾಗ ಉದುಗುವುದು, ನೀರಿನ ಮಂಜುಗಡ್ಡೆ ಭಾಗ 90ರಷ್ಟು ಉದುಗ್ತೈತಿ, 10ರಷ್ಟು ತೇಲ್ತೈತಿ ಅಂತ ಹೇಳ್ಬೋದು. ಅದು 0.9, 0.9 ಮೀನ್ ಸರ್ ಮಂಜುಗಡ್ಡೆ ಸಾಂದ್ರತೆ. ಮಂಜುಗಡ್ಡೆ ಸಾಂದ್ರತೆ ಕೇಳಿದಾಗ ನೆನಪಿಟ್ಕೊ 0.9, 0.9. ಫೀಸ್ 0.9, ಫೀಸ್ 0.1. ಆದ್ದರಿಂದ 90% ಮುಳುಗುತ್ತೆ. ಆದ್ದರಿಂದ 0.9 ಅಂತ ಏನಿಲ್ಲ, ಅದೇ ರೀತಿ 90ರಷ್ಟು ಅದು ಮಂಜುಗಡ್ಡೆ ಉದುಗ್ತದೆ. ಮೀನ್ಸ್ ಮುಳುಗುತ್ತೆ, ಮುಳುಗುತ್ತೆ ಎರಡು ಒಂದು ಉದುಗಿದರೆ ಅಥವಾ ಮುಳುಗಿದರೆ ಎರಡು ಅಂತ ಕರೀತಾರೆ. ಆದ್ದರಿಂದ ಮಂಜುಗಡ್ಡೆ 90ರಷ್ಟು ಏನು ಮಾಡ್ತೈತಿ? ಮುಳುಗ್ತೈತಿ, ಮುಳುಗ್ತೈತೆ ಅಂತ ಹೇಳ್ಬೋದು. ನೀರಲ್ಲಿ ಮುಳುಗ್ತೈತೆ ಅಂತ ಹೇಳ್ಬೋದು. ನೀರಿನಲ್ಲಿ 90ರಷ್ಟು ಮುಳುಗ್ತೈತಿ, 10ರಷ್ಟು ಭಾಗ ತೇಲ್ತೈತಿ ಅಂತ ಹೇಳ್ತಾರೆ. ಎಷ್ಟು ಸಮುದ್ರದಲ್ಲಿ ಸುಲಭವಾಗಿ ಈಜಬಹುದು, ಆದರೆ ನದಿ ನೀರಲ್ಲಿ ಸುಲಭವಾಗಿ ಈಜಲು ಸಾಧ್ಯವಿಲ್ಲ. ಕಾರಣವೇನು? ಸಮುದ್ರ ನೀರಲ್ಲಿ ಸುಲಭವಾಗಿ ಈಜಬಹುದು, ಆದರೆ ನದಿ ನೀರಿನಲ್ಲಿ ಸುಲಭವಾಗಿ ಈಜಲು ಕಾರಣವೇನು? ಸಾಧ್ಯವಿಲ್ಲ. ಕಾರಣವೇನು? ಸಮುದ್ರದಲ್ಲಿ ನಾವು ಈಜಬಹುದು, ಆದರೆ ನದಿ ನೀರಲ್ಲಿ ಹಾಕಿ ಈಜಲು ಸಾಧ್ಯವಿಲ್ಲ ಕ್ವಶನ್ ಇದೆ. ಸಮುದ್ರ ನೀರು ಉಪ್ಪಿನ ಅಂಶ ಇರುತ್ತೆ, ಅಂದರೆ ಸಮುದ್ರ ನೀರಲ್ಲಿ ಉಪ್ಪಿನ ಅಂಶ, ಉಪ್ಪು ಥರ ಅದು ಕಣ ಕಣ ಅಂಶ ಇರುತ್ತೆ ಅಂತ ಹೇಳ್ಬೋದು, ಲವಣಾಂಶ ಇರ್ತದೆ ಅಂತ ಹೇಳ್ಬೋದು. ಸಮುದ್ರ ನೀರಿನಲ್ಲಿ ಉಪ್ಪಿನ ಅಂಶ ಇರುತ್ತೆ. ಉಪ್ಪಿನಾಂಶ ಹೊಂದಿರೋ ನೀರು ನದಿ ನೀರಿಗಿಂತ ಹೆಚ್ಚು ಸಾಂದ್ರತೆ ಹೊಂದಿರುತ್ತೆ ಅಂತ ಹೇಳ್ಬೋದು.
ಉಪ್ಪಿನ ಅಂಶವನ್ನು ಹೊಂದಿರುವ ನದಿ ನೀರಿಗಿಂತ ಹೆಚ್ಚು ಸಾಂದ್ರತೆ ಹೊಂದೈತೆ ಅಂತ ಹೇಳ್ಬೋದು. ಅಂದರೆ ನೀರಿಗಿಂತ ಹೆಚ್ಚು ಸಾಂದ್ರತೆ ಹೊಂದೈತೆ ಯಾವುದು? ಸಮುದ್ರ ನೀರು. ಯಾಕಂದರೆ ಅದರೊಳಗೆ ಉಪ್ಪಿನ ಅಂಶ ಇರ್ತೈತೆ ಅಂತ ಹೇಳ್ಬೋದು. ಇಂಥ ಸಾಂದ್ರತೆ ಇರೋದ್ರಿಂದ ಸಮುದ್ರ ನೀರಲ್ಲಿ ವ್ಯಕ್ತಿ ತೇಲುತ್ತಾನೆ. ಇನ್ನು ಇಂಥ ಅಂಶ ಸಾರಿ ಇಂಥ ಉಪ್ಪಿನ ಅಂಶ ಇರೋದ್ರಿಂದ ಸಮುದ್ರದಲ್ಲಿ ಇರ್ತೈತಿ. ಆ ವ್ಯಕ್ತಿ ಏನು ಮಾಡ್ತಾನೆ? ಸಮುದ್ರ ಈಜಿದಾಗ ಸುಲಭವಾಗಿ ತೇಲಾಡ್ತಾನೆ, ಸಮುದ್ರ ಸುಲಭವಾಗಿ ತೇಲ್ತಾನೆ ಅಂತ ಹೇಳ್ಬೋದು. ಆದ್ದರಿಂದ ಸುಲಭವಾಗಿ ಸಮುದ್ರದಲ್ಲಿ ಸಾಗರದಲ್ಲಿ ಈಜಬೋದು, ಆಕ್ಸಿಜನ್ ಕಟ್ಕೊಂಡು ಈಜಬೋದು ಅಂತ ಹೇಳ್ಬೋದು. ಆದರೆ ನದಿ ಮತ್ತು ಕೆರೆ ನೀರುಗಳಲ್ಲಿ ಲವಣಾಂಶ ಕಡಿಮೆ ಇರೋದ್ರಿಂದ, ಆದರೆ ನದಿ ಮತ್ತು ಕೆರೆಯೊಳಗೆ ನೀರಿನ ಅಂಶ ಉಪ್ಪಿನಾಂಶ ಕಡಿಮೆ ಇರೋದ್ರಿಂದ ಅಲ್ಲೂ ಈಜಲು ಸಾಧ್ಯವಾಗೋದಿಲ್ಲ. ಮತ್ತು ಸಮುದ್ರ ನೀರಿಗಿಂತ ಸಾಧ್ಯತೆ ಕಡಿಮೆ ಇರುತ್ತೆ. ಮತ್ತು ಯಾವುದು ನದಿ ಮತ್ತು ಕೆರೆ ನೀರುಗಳು ಉಪ್ಪಿನಾಂಶ ಕಡಿಮೆ ಇರೋದ್ರಿಂದ ಅಲ್ಲಿ ಅದು ಅವು ಅವು ಅವೇನು ಮಾಡ್ತಾರೆ, ನೀರಿನ ಸಾಂದ್ರತೆ ಕಡಿಮೆ ಇರ್ತೈತೆ ಅಂತ ಹೇಳ್ಬೋದು. ಯಾಕಂದ್ರೆ ಸಮುದ್ರ ನೀರು ಸಾಗರ ಉಪ್ಪಿನಾಂಶ ಜಾಸ್ತಿ ಇರೋದ್ರಿಂದ ಅವು ನೀರಿಗಿಂತ ಹೆಚ್ಚು ಬಲಿಷ್ಠವಾಗಿ ಸಾಂದ್ರತೆ ಅಂತ ಹೊಂದೈತೆ ಅಂತ ಹೇಳ್ಬೋದು. ಆದ್ದರಿಂದ ನದಿ ಮತ್ತು ಕೆರೆ ನೀರಿನಲ್ಲಿ ಈಜಲು ಕಷ್ಟವಾಗುತ್ತೆ. ಆದರೆ ನದಿ ಮತ್ತು ಕೆರೆಯಲ್ಲಿ ಈಜಲು ಕಷ್ಟವಾಗುತ್ತೆ ಅಂತ ಹೇಳ್ಬೋದು. ನೀರಿನ ಗಡಸುತನವನ್ನು ಹೋಗಲಾಡಿಸಲು ಪರ್ಮಾಟೇಟ್ ವಿಧಾನದಲ್ಲಿ ಬಳಸುವ ರಾಸಾಯನಿಕ ಯಾವುದು? ನೀರಿನ ಗಡಸುತನಕ್ಕೆ ಕಾರಣ ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಲವಣ ಕರಗದಿರುವುದು. ನೆನ್ಪಿಟ್ಕೋ, ನೀರಿನ ಗಡಸುತನಕ್ಕೆ ಕಾರಣ ನೀರಿನಲ್ಲಿ ಏನಿರ್ತದೆ? ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಲವಣಗಳು ಕರಗದಿರುವುದು. ಗಡಸು ನೀರನ್ನು ಗಡಸುತನ ಹೋಗಲಾಡಿಸಲು ಪರ್ಮನೆಂಟ್ ವಿಧಾನ ಬಳಸ್ತಾರೆ. ಇದನ್ನು ಮೋಸ್ಟ್ ಇಂಪಾರ್ಟೆಂಟ್. ಗಡಸು ನೀರಿನ ಗಡಸುತನವನ್ನು ಹೋಗಲಾಡಿಸಲು ಪರ್ಮೆಂಟೆಡ್ ವಿಧಾನ ಬಳಸ್ತಾರೆ. ಪರ್ಮನೆಂಟ್ ವಿಧಾನದಲ್ಲಿ ಜಿಯೋಲೈಟ್ ಎಂಬ ಖನಿಜ ಬಳಸ್ತಾರೆ. ಅಂದರೆ ಪರ್ಮೆಂಟ್ ಅಂದರೆ ಅದು ಗಡಸು ನೀರಿಗೆ ಆ ಗಡಸುತನವನ್ನು ಹೋಗಲಾಡಿಸಲು ಯಾವ ಪ್ರೊಸೆಸ್ ಮಾಡ್ತಾರೆ ಅಂದರೆ ಅದು ಪರ್ಮಾಟೇಟ್ ವಿಧಾನ ಬಳಸ್ತಾರೆ. ಆ ಪರ್ಮೆಂಟ್ ವಿಧಾನ ಏನು ಖನಿಜ ಇರ್ತೈತಿ? ಜಿಯೋಲೈಟ್. ಪರ್ಮೆಂಟೆಡ್ ವಿಧಾನದಲ್ಲಿ ಜಿಯೋಲೈಟ್ ಎಂಬ ಖನಿಜ ಇರುತ್ತೆ. ಜಿಯೋಲೈಟ್ ಎಂಬ ಖನಿಜ. ಜಿಯೋಲೈಟ್ನ ರಾಸಾಯನಿಕ ಹೆಸರು ಸೋಡಿಯಂ ಅಲ್ಯೂಮಿನಿಯಂ ಸಿಲಿಕೇಟ್.